ನಮಸ್ಕಾರ ತಮಸ್, ಫೈನಲಿ ನಾವು ಬಾದಾಮಿಯ ಮೇನ್ ಕೋಟೆಗೆ ಬಂದಿದ್ದೇವೆ. ಏನು ಕಾಣಿಸ್ತಿದೆ ನೋಡ್ರಿ.
ನಮಸ್ಕಾರ ಫ್ರೆಂಡ್ಸ್, ಇಲ್ಲಿ ಕೋಲಾರ Prakash ಅವರಿದ್ದಾರೆ.
ಭಾರತದ ಕರ್ನಾಟಕದ ಉತ್ತರ ಭಾಗದಲ್ಲಿರುವ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಪಟ್ಟಣದಲ್ಲಿರುವ ಬೌದ್ಧ, ಹಿಂದೂ ಮತ್ತು ಜೈನ ಗುಹಾಲಯ ದೇವಾಲಯಗಳಿಗೆ ಒಂದಾಗಿವೆ ಇವು. ಕಾಣಿಸ್ಬೋದು ನಿಮಗೆ. ಒಳಗಡೆ ಹೋಗ್ಬೇಕಾದ್ರೆ ಫಸ್ಟ್ ಆಫ್ ಆಲು ಅಲ್ಲಿ ಹೋಗಿ ಟಿಕೆಟ್ ತಗೊಂಡು ತದನಂತರ ನೀವು ಒಳಗಡೆ ಹೋಗ್ಬೇಕು. ನೋಡ್ಬೋದು, ಕಾಣಿಸ್ಬೋದು, ಎಷ್ಟೊಂದು ಸುಂದರವಾಗಿದೆ. ಒಂದನೇ ಗುಹಾಲಯ. ಹ್ಮ್. ಇದು ಒಂದನೇ ಗುಹಾಲಯ.
है, कमर का बेल्ट है, फीमेल स्ट्रक्चर देखिए, पाँव में पायल भी है। आधा भाग में शंकर भगवान, आधा भाग में पार्वती। यहाँ पे इस मूर्ति को क्यों बनाया, किस कारण के लिए बोले तो इस मूर्ति को इस मूर्ति को बना के आर्टिस्ट को बोलने का था, दुनिया में स्त्री से कोई पुरुष बना नहीं, पुरुष से कोई स्त्री बना नहीं, स्त्री और पुरुष, औरत और मर्द दोनों समान दिखाने के लिए इसको बनाया गया है। और उसी तरह यहाँ बाजू में एक कंकाल के रूप में जो नजर आता है ना, एक ऋषि है। इस ऋषि का नाम है भृंग महर्षि बोल के। ये भृंग महर्षि एक ब्रह्मचारी था। नंदी और भृंगी बोल के हमेशा कैलाश में रहते हैं। ये भृंग महर्षि एक ब्रह्मचारी था। इसने प्रतिज्ञा ली थी, मैं कोई स्त्री को, कोई औरत को नहीं मान के, औरत को नफरत करके खाली शंकर भगवान को पूजा करके शंकर भगवान का परम भक्त बनूंगा। इस तरह प्रतिज्ञा करते समय पार्वती को देख के पार्वती बोलती है, तुम एक स्त्री को, एक औरत को नहीं मानते हो तो एक औरत को माँ का दर्जा दिया जाता है। तुम सिर्फ माँ को ही नफरत करते हो तो माँ से जो तुमने शरीर पाया है वो सारा शरीर नश्वर हो जाएगा।
ಇದು ಎರಡನೇ ಗುಹಾಲಯ. ಗುಹಾಲಯ ಮೇಲೆ ಇದೆ, ಬನ್ನಿ ಮೇಲೆ ಹೋಗೋಣ. ಮೇಲೆ ಹೋಗಿ ನೋಡಿಸ್ತೀನಿ ಯಾವ ಥರ ಇದೆ ಅಂತ. ಬನ್ನಿ ಹೋಗೋಣ ಮೇಲೆ. ಏನೇ ಏನೇ ಹೇಳ್ರೆ, ಯಾರ್ಯಾರು ಬಾದಾಮಿನ ನೋಡಿಲ್ಲ ಅಂದರೆ ದಯವಿಟ್ಟು ಬಾದಾಮಿನ ಬಂದು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಸಪ್ ಸೂಪರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈಗ ಮೇಲೆ ಹೋಗೋಣ. ಮೇಲೆ ಹೋಗಿ ನೋಡಿಸ್ತೀನಿ.
ಮೂರನೇ ಗೃಹಾಲಯ ಇದು. ಕ್ರಿಸ್ತಶಕ ಐನೂರ ಎಪ್ಪತ್ತೆಂಟರಲ್ಲಿ ಚಾಲುಕ್ಯ ಮಂಗಳೇಶನು ತನ್ನ ಮನ ಸಹೋದರನ ಒಂದನೇ ಕೀರ್ತಿವರ್ಮನ ಆಳ್ವಿಕೆಯಲ್ಲಿ ಮಹಾವಿಷ್ಣುವಿಗಾಗಿ ಈ ಗುಹೆಯನ್ನು ನಿರ್ಮಿಸಿದನು. ಅಲ್ಲ ಗುರು, ನನಗೊಂದು ಇದು ನಮ್ಮ ಕರ್ನಾಟಕದಲ್ಲಿ ಎಷ್ಟೊಂದು ಪ್ರಾಚೀನ ಪುರಾತನ ಪ್ರಸಿದ್ಧವಾದ ಒಂದು ದೇವಾಲಯಗಳಿದ್ದಾವೆ ಅಂದರೆ ಅದನ್ನು ಕೆತ್ತನೆ ಮಾಡೋರಿಗೊಂದು ಹ್ಯಾಟ್ಸಪ್. ವರ್ಣನೆ ಮಾಡೋಕ್ಕಂತೂ ನನ್ನ ಕೈಯಲ್ಲಿ ಆಗ್ತಿಲ್ಲ. ಈ ದೇವಾಲಯಗಳನ್ನೆಲ್ಲ ಧ್ವಂಸ ಮಾಡಿದ್ದಾರೆ. ಕಾರಣ ಇಷ್ಟೇ, ನಾವು ಪೂಜೆ ಪುನಸ್ಕಾರಗಳಿಗೆ ಎಷ್ಟು ಹೆಚ್ಚು ಬೆಲೆ ಬೆಲೆ ಕೊಡ್ತೀವಿ. ದೇವರು ಏನಾದರೂ ಅದಕ್ಕೆ ಮುಕ್ಕಾದರೆ ಅದನ್ನು ನಾವು ಪೂಜಿಸಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನ್ನು ಅವರು ಈ ಥರ ಧ್ವಂಸ ಮಾಡಿದ್ದಾರೆ. ಬನ್ನಿ, ಈಗ ನಾವು ಮತ್ತೊಂದಿದೆ ಅಲ್ಲಿಗೆ ಹೋಗೋಣ. ಅಲ್ಲ, ಇದು ಮೂರನೇ ಗುಹಾಲಯ. ಬನ್ನಿ, ನೆಕ್ಸ್ಟು ನಾಲ್ಕನೇ ಗುಹಾಲಯವನ್ನು ನಿಮ್ಗೆ ನೋಡಿಸ್ತೀನಿ. ಇದೇ ನಾಲ್ಕನೇ ಗೃಹಾಲಯ. ನಮಗೆ ಹಂಗೋದ್ರೆ ಕಪ್ಪೆ ಹರ್ಬಟ ಶಿಲಾಶಾಸನ ಸಿಗುತ್ತೆ. ಈ ಕಡೆ ಹೋದರೆ ಭೂತನಾಥ ದೇವಾಲಯ ಸಿಗುತ್ತೆ. ಬನ್ನಿ, ಇವಾಗ ನಾವು ಭೂತನಾಥ ದೇವಾಲಯಕ್ಕೆ ಹೋಗೋಣ.
ಕಾಣಿಸ್ತಿದೆಯಲ್ಲ, ಅಲ್ಲಿ ಒಂದು ಎರಡು ಮೂರು ನಾಲ್ಕು ಗುಹಾಲಯಗಳನ್ನು ನೋಡಿ ತದನಂತರ ನಾವು ಆ ಕಡೆ ಹೋದರೆ ಕಪ್ಪೆ ಹರಬಟ ಶಾಪ ಸಿಗುತ್ತೆ. ಇದು ಬಂದು ಶಿವನ ದೇವಾಲಯ ಇದಾಗಿದೆ. ಯಾಕಂದರೆ ಇಲ್ಲಿ ಯಾವುದು ಯಾವುದೇ ಥರ ಪೂಜೆ ಪುನಸ್ಕಾರಗಳನ್ನು ಮಾಡ್ತಿಲ್ಲ. ಕಾರಣ ಇಷ್ಟೇ, ಏನಂದರೆ ದೇವರನ್ನು ಮುಕ್ಕು ಮಾಡಿರ್ತಾರೆ. ಮುಕ್ಕಂದ್ರೆ ಏನು ಗೊತ್ತಾ, ದೇವರನ್ನ ಮೂರ್ತಿಯನ್ನು ಡ್ಯಾಮೇಜ್ ಮಾಡ್ತಾರೆ. ಹಾಗಾಗಿ ಎಲ್ಲೂ ಅಷ್ಟೇ ನಮ್ಮ ಕರ್ನಾಟಕದಲ್ಲಿ ಎಲ್ಲೇ ಹೋಗಲಿ ದೇವರು ಮುಕ್ಕಾದರೆ ಅಲ್ಲಿ ಯಾವುದೇ ಗುಡಿಯಲ್ಲಾದರೂ ಪೂಜೆ ಮಾಡಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಭಿನ್ನ
ಇದು ನೋಡಿದ್ರಲ್ಲ, ಇದು ಶಿವನ ದೇವಾಲಯ, ನಾವು ದರ್ಶನ ಮಾಡಿದ್ವಿ. ನೆಕ್ಸ್ಟು ನಿಮಗೆ ಅಲ್ಲಿ ಕೊಳದ ಹತ್ತಿರ ಸಿಕ್ ಕಾಣಿಸಿದ ದೇವಾಲಯ ಅದೇ ಭೂತನಾಥ ದೇವಾಲಯ. ಬನ್ನಿ ಈಗ ಭೂತನಾಥ ದೇವಾಲಯಕ್ಕೆ ಹೋಗಿ ನೋಡೋಣ ಯಾವ ಥರ ಇದೆ ಅಂತ. ಬನ್ನಿ ಹೋಗೋಣ. ಮಲ್ತೇಶ್, ನಾನು ನಿಮಗೊಂದು ಕೇಳೋಕ್ಕೆ ಇಷ್ಟಪಡ್ತೀನಿ. ಬೈ ಚಾನ್ಸ್ ದೇವರು ಮುಕ್ಕಾಗಿ ಅಂದಿದ್ರೆ ಇಲ್ಲಿ ಎಷ್ಟೊಂದು ಚೆನ್ನಾಗಿ ವಿಜೃಂಭಣೆಯಿಂದ ದೇವರಿಗೆ ಒಂದು ಪೂಜೆ ಪುನಸ್ಕಾರ ಆಗ್ತಿತ್ತು ಅಂತ ಹೇಳ್ರಿ ನೋಡೋಣ.
ಚೆನ್ನಾಗೇ ಆಗ್ತಿತ್ತು.
ಚೆನ್ನಾಗಿ ಆಗ್ತಿತ್ತಾ? ಪಕ್ಕದಲ್ಲೇ ಕೊಳ, ಭಕ್ತಾದಿಗಳು ಕೊಳದಲ್ಲಿ ಕೈ ಕಾಲು ತೊಳೆದುಕೊಂಡು ದೇವರ ದರ್ಶನ ಹೋಗ್ತಿದ್ರು. ಅದನ್ನು ನಾಶ ಮಾಡ್ತಿ ಎಲ್ಲ ಮಾಡ್ತಿದ್ರು.
ಪ್ಲಾಸ್ಟಿಕ್ ಎಲ್ಲ ಹಾಕಿ ಪರಿಸರ ಎಲ್ಲ ನಾಶ ಮಾಡಿ ಎಲ್ಲ ಮಾಡ್ತಿದ್ರು.
ಇವಾಗ ಕಡಿಮೆ, ಈಗ ಚೆನ್ನಾಗಿದೆಯಾ?
ಈಗಲೂ ಚೆನ್ನಾಗಿದೆ.
ಓ ಹೌದಾ ನಟರಾಜ್ ಅವರೇ? ಓ ನೀವು ಅವ್ರು ತುಂಬ ಬ್ಯುಸಿ ಆಗಿದ್ದಾರೆ, ಏನು ಮಾಡೋದು ಬಿಡಿ. ಈಗ ಭೂತನಾಥ ದೇವಾಲಯಕ್ಕೆ ಹೋಗೋಣ ಬನ್ನಿ. ನನಗೊಂಥರ ಬೇಜಾರು, ಇನ್ನೊಂದು ಕಡೆ ಖುಷಿ. ಯಾಕಂದರೆ ಆ ಕಾಲದಲ್ಲಿ ಇಷ್ಟೊಂದು ಕಲ್ಲಿನಿಂದ ವಿಗ್ರಹಗಳನ್ನು, ಈ ದೇವಾಲಯಗಳನ್ನ ಕೆತ್ತನೆ ಮಾಡೋದು ಹೆಂಗಂತ ನೋಡಿಸ್ಕೊಟ್ಟಿದ್ದಾರೆ. ಆ ಮಾಡಿರುವಂಥ ಮೂರ್ತಿಗಳನ್ನ, ದೇವಾಲಯಗಳನ್ನ ಧ್ವಂಸ ಮಾಡಿರೋದು ಯಾರು ಮಾಲ್ತಿ?
ಗೊತ್ತಿಲ್ಲ.
ಗೊತ್ತಿಲ್ಲ. ಹಾಂ ಗೊತ್ತಿಲ್ಲ, ಯಾರೋ ಧ್ವಂಸ ಮಾಡಿದ್ದಾರೆ. ಯಾರು ಧ್ವಂಸ ಮಾಡಿದ್ದಾರೆ ಅಂತ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಏನೇ ಹೇಳಿ, ಸಪ್ ಯಾರ್ಯಾರು ಬಾದಾಮಿಗೆ ಬಂದಿಲ್ಲ ಅಂತ ದಯವಿಟ್ಟು ಬಾದಾಮಿಗೆ ಬಂದು ಯಾವುದೇ ಕಾರಣಕ್ಕೂ ನಾಲ್ಕು ಗುಹಾಲಯಗಳನ್ನ, ಈ ಭೂತನಾಥ ದೇವಾಲಯನ ಮತ್ತು ಶಿವನ ದೇವಾಲಯನ, ಅಲ್ಲಿ ಕಪ್ಪೆ ಆರ್ಭಟ ಶಾಸನ ದೇವಾಲಯ, ಇವ ಇವನ್ನೆಲ್ಲ ಮಿಸ್ ಮಾಡ್ದಿರ ಬಂದು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈಗ ನಾವು ಅಲ್ಲೋಗಿ ನೋಡೋಣ ಯಾವ ಥರ ಇದೆ, ನಾನು ನಿಮಗೂ ನೋಡಿಸ್ತೀನಿ, ನಾನು ನೋಡಿ ಬನ್ನಿ ಹೋಗೋಣ. ನಮ್ಮ ಮಾಲ್ತಿಯವರು ತುಂಬ ಈ ಸಂಸ್ಕೃತಿ, ಈ ಪುರಾತನ ಹಿಂದೂ ದೇವಾಲಯಗಳ ಬಗ್ಗೆ ಅವರು ವರ್ಣನೆನ ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ಅವರು ಯಾಕೋ ಹೇಳ್ತಿಲ್ಲ, ಬೇಜಾರಲ್ಲಿದ್ದಾರೆ, ಗೊತ್ತಿಲ್ಲ ಏನು ಬೇಜಾರಂತ. ಬನ್ನಿ ನಾವು ಹೋಗೋಣ. ದಯವಿಟ್ಟು ನನ್ನ ಬ್ಲಾಗ್ ಯಾರು ನೋಡೋರು, ನಮಗೆ ಹಿಸ್ಟ್ರಿ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ನನಗೆ ಗೊತ್ತಿರೋ ಮಟ್ಟಿಗೆ ನಾನು ತಿಳಿಸ್ಕೊಡ್ತೀನಿ. ನಾನು ಇಲ್ಲಿಗೆ ಬಂದ
ಅವರಿಗೆ ಏನು ಇನ್ಕಮ್ ಇಲ್ದಂಗೆ ಹೆಂಗೆ ಹೇಳ್ತಾರೆ ನಿಮಗೆ ಪುರಾತನದ ಬಗ್ಗೆ? ನೀವು ಇನ್ಕಮ್ ಕೊಡಿ, ಅವ್ರು ಹೇಳ್ತಾರೆ.
ಯಾರು ಇನ್ಕಮ್ ಕೊಡಬೇಕು?
ಮಾಲ್ತೇಶ್ ಅವ್ರಿಗೆ.
ಮಾಲ್ತೇಶ್ ಅವ್ರಿಗ?
ಹಾಂ,
ನಾವೇ ಒಂದು ಇನ್ಕಮ್ ಅವ್ರಿಗೆ.
ಅವ್ರು ಇದಕ್ಕೆ ಮುಂಚೆ ಟೂರಿಸ್ಟ್ ಗೈಡ್, ನಿಮಗೆ ಗೊತ್ತಾ?
ಹೌದಾ? ಅದು ಕರೆಕ್ಟೇ. ಎಲ್ರಿ ನಿಮ್ಮ ಅಣ್ಣ? ಓ, ಇವರು ಹೊರಟಿದ್ದಾರೆ, ರವಿಚಂದ್ರನ್ ಅವರು, ಹೆಡ್ ಮಾಸ್ಟರ್ ಅವರು ನಮ್ಮ ಕಂಪ್ನಿನಾಗ. ಬನ್ನಿ ಒಳಗಡೆ ಹೋಗೋಣ.
ಯಾರೋ ಒಳಗಡೆ ಇದ್ದಾರೆ.
ನೂತನ ರಾಶಿ ದಿನವಿಡೀ ಮನದಲ್ಲಿ.
ಏನು ಧ್ವಂಸ ಮಾಡಿದ್ದಾರೆ ಇವರು. ನನಗೂ ಒಂದು ಕ್ಷಣ ಅನಿಸುತ್ತೆ, ಫೀಲ್ ಆಗುತ್ತೆ. ಏನು ಫೀಲ್ ಆಗುತ್ತೆ ಅಂದರೆ, ಈ ದೇವ್ರನ್ನೆಲ್ಲ ಈಗ ಮುಕ್ಕು ಮಾಡೋದಕ್ಕೆ ಅವ್ರಿಗೊಂದು ಒಳ್ಳೆ ಇದ ಉಪಾಯ ಆಗೈತೆ. ಯಾಕಂದರೆ ಈಗ ಮಂಟಪನೆಲ್ಲ ಹಂಗೆ ಬಿಟ್ಟಿದ್ದಾರೆ, ಜಸ್ಟ್ ದೇವ್ರನ್ನ ಮಾತ್ರ ಮುಖ ಮಾಡಿದ್ದಾರೆ. ಯಾಕಂದರೆ ದೇವ್ರ ಮುಖ ಮಾಡಿದ್ರೆ ಮುಗೀತು, ಮಂಟಪದಲ್ಲಿ ಅದು ಏನೂ ಯೂಸ್ ಇಲ್ಲ, ವಿಜೃಂಭಣೆ ಎಲ್ಲ ಮುಗೀತಲ್ಲಿಗೆ. ಆ ಕಡೆನೂ ಆ ಥರ ಮಾಡಿದ್ದಾರೆ. ನಮ್ಮ ಸಂಸ್ಕೃತಿ ಕೂಡ ಅದೇ ಥರ ಇತ್ತು.
ಪ್ರದಕ್ಷಿಣೆ ಇದೆ.
ನೋಡ್ಬೋದು, ಇಲ್ಲಿ ಗಣೇಶ ಮೂರ್ತಿ ಸ್ಪಷ್ಟವಾಗಿ ಕಾಣಿಸ್ತಿದೆ, ಅದನ್ನು ಮುಖ ಮಾಡಿದ್ದಾರೆ.
ಹಾಂ,
ತುಂಬ ಬೇಜಾರಾಗ್ತಿದೆ.
ಬಂಡೆ ಎಲ್ಲ ಒಡೆದೋಗಿದೆ,
ನಡಿ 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 ನಡಿ.
ಲೈಟು ಇಲ್ಲ ಇದಕ್ಕೂ.
ಎಲ್ಲ ಇರುತ್ತೆ, ಹಾಳು ಮಾಡ್ತಾರೆ ಇಲ್ಲಿ.
ಇದು ಬರ್ಬೋದಲ್ಲ.
ನೋಡಿದ್ರಲ್ಲ, ಬನ್ನಿ ಈಗ ಹೊರಗಡೆ ಹೋಗ್ತೀನಿ. ದೇವರಣೆ, ನಾನು ಫಸ್ಟು ಟೈಮ್ ಬಂದಿರೋದು, ನನಗಂತೂ ಮನಸ್ಸು ಒಂಥರ ತುಂಬ ಖುಷಿ ಆಗ್ತಿದೆ. ನಾನು ಎಷ್ಟು ದೇವಸ್ಥಾನಕ್ಕೆ ಬಂದಿದ್ದೀನೋ, ಯಾವುದೇ ದೇವಸ್ಥಾನದ ಈ ಏನಂದರೆ ಕೋ ಇದಿರುತ್ತಲ್ಲ, ಈ ಥರ ಕೊಳ ಪಕ್ಕದಲ್ಲೇ ದೇವ್ರನ್ನ ಸ್ಥಾನ ನೋಡೋದು ನಾನು ನೋಡೇ ಇಲ್ಲ. ಇದು ನೋಡ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಿದೆ ನನಗಂತೂ. ನೋಡ್ಬೋದು, ಬನ್ನಿ. ಹಾಂ, ಮದಕರಿ ಕೇವ್ಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ
ಐದು ರೂಪಾಯಿ ಪ್ರವೇಶ ಫೀ.
ಬನ್ನಿ. ಮದಕರಿ ಕೇವ್ ಇಲ್ಲೇ ಇರೋದು, ಇಲ್ಲಿ ಹೋಗೋಣ ಬನ್ನಿ. ಮದಕರಿ ಕೇವ್ಸ್ ಅಂತಾರೆ ಇದನ್ನ. ಇದೆ ಏನೋ ಅಡಿ ಮದಕರಿ ಮದಕರಿ ನಾಯಕ ಕೇವ್ಸ್ಗೆ ಬಂದಿದ್ದೇವೆ ನಮ್ಮ ಹುಡುಗರ ಜೊತೆ.
ನಾಯಕ
ಬನ್ನಿ ಹೋಗೋಣ ಮದಕರಿ ನಾಯಕ ಕೇವ್ಸ್ಗೆ.
ಎಲ್ಲಾರು ವಿಡಿಯೋ ಮಾಡ್ಲಿ ಮಗನ, ಈ ಕಡೆ ಮಾಡ್ಲಿ.
ನೋಡ್ಬೋದು, ನಮ್ಮ ಹುಡುಗರೆಲ್ಲ ಮದಕರಿ ನಾಯಕ ಥರನೇ ಇದ್ದಾರೆ. ಒಬ್ಬೊಬ್ರು ಒಂದೊಂದು ಬೆಂಕಿ ಥರ ನೋಡ್ರಿ. ಇದು ಬಿರುಗಾಳಿ, ಇದು ಬೆಂಕಿ, ಇದು ರಣಚೆಂಡು, ಇದು ಬಂದು ಕೋ ಚಿನ್ನದ ಗಣಿ, ಹಾಂ, ಇದು ಬಂದು ಬಚ್ಚನ್ನು, ಇದು ಬಂದು ಕೋಟೆ, ಓಹೋ, ಇದು ಬಂದು ಕಣ್ಣಪ್ಪ ನಮ್ಮ ಭುವಿ. ಅವ್ರು ಬರ್ತಿದ್ದಾರೆ ನಮ್ಮ ಬಸವರಾಜ್ ಅಗಡಿಯವರು. ಬನ್ನಿ, ಅಲ್ಲ ನಮ್ಮ ಬಸವರಾಜರು ಯಾರು ಅಲ್ಲ, ನಮ್ಮ ಬಸವರಾಜವರು. ಐ ಹಾಂ, ನೈಸ್. ಮತ್ತೆ ಯಾವ ಮೂವಿ ಇದು ಕ್ಲೈಮ್ಯಾಕ್ಸು? ಹಾಂ, ಹೌದಾ? ಒಂದೇ ಸರಿ ಇಲ್ಲ ಅಣ್ಣ, ಬೇರೆಯವ್ರು ಹೇಳ್ತಾಣ.
ಬಾದಾಮಿ ಬಾದಾಮಿ ಐಹೊಳೆ ಪಟ್ಟದಕಲ್ಲು,
ವೀರ ಮದಕರಿ ನಾಯಕ ಮೂವಿ ತೆಗೆದ ಶೂಟಿಂಗ್ ಇಲ್ಲೇ ನೋಡ್ಬೋದು.
ಬಾದಾಮಿ ಐಹೊಳೆ ಪಟ್ಟದಕಲ್ಲು.
ಅಣ್ತಮ್ಮ ಇದಾಗಿದೆ ಕೆಳಗಣ ಶಿವಾಲಯ ನೋಡ್ಬೋದು. ವಾವ್, ಆಸಾಮಾಗಿದೆ ಕೆಳಗಣ ಶಿವಾಲಯ. ಸಿಂಗಲ್ ಸ್ಟೋನ ಕಟ್ಟಿರೋ ಅಂತ ಫೀಲ್ ಆಗುತ್ತೆ ನೋಡಿದ್ರೆ ದೂರಿಂದ. ಬಾ ಬಾ ಇಷ್ಟೊಂದು ವೈಭವ. ಎಲ್ಲ ಕಾಣುವಂಥ ಒಂದು ವ್ಯೂ, ಸಿಟಿ ವ್ಯೂ ಇದು ನೋಡ್ಬೋದು. ಫಿರಂಗಿ. ನಮಸ್ಕಾರ ಅಣ್ತಮ್ಮ, ಇದಾಗಿತ್ತು ಬಾದಾಮಿಯ ಒಂದು ವಿಡಿಯೋ.
ಇನ್ನ ಪ್ಲೇಸಸ್ ಇದೆ.
ನೀವೆಷ್ಟು ನೋಡಿದ್ದೀರಾ ಬಾದಾಮಿಯಲ್ಲಿ ಈ ವಿಡಿಯೋನ? ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಿಮ್ಮ ಹುಡುಗ ಈ kolarada ಹುಡುಗನ ಬೆಳೆಸಿ ಅಂತ ಹೇಳ್ತಾ, ಇನ್ನು ಹೆಚ್ಚು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ,
ಲಾಸ್ಟ್ ಒಂದು ವ್ಯೂ ತೋರಿಸ್ಬಿಡ, ಲಾಸ್ಟ್ ವ್ಯೂ ನೋಡ್ಬಿಡ ಅಂತ ಹೇಳಿ.
ನನ್ನ ನಾನೊಂದು ಎರಡು ಮಾತು.
ಹಾಂ ಹಾಂ ಹೇಳಿ.
ಎಂದ ಎಲ್ಲಾದರೂ ಇರು, ಎಂದಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಬಾದಾಮಿ ಚಾಲುಕ್ಯರು ಆಳಿದಂತ ಕೋಟೆ ಇದು, ಎಲ್ಲರೂ ಬಂದು ನೋಡಿರೋ.
ಓ, thank you so much. ಅವರ ಅಮೃತ ಘಂಟದಿಂದ ಎರಡು ವರ್ಡನ್ನು ಆಡಿದ್ದಾರೆ, ತುಂಬ ಚೆನ್ನಾಗಿತ್ತು.
ಆದರೂ ಬಹು ಬಹಮನಿ ಸುಲ್ತಾನರು ತುಂಬಾ ಈ ಕೋಟೆನ ಸ್ವಲ್ಪ ಕೊಲಾಪ್ಸ್ ಮಾಡಿದ್ದಾರೆ.
ಗಂಟೆಯಿಂದ ಅಂತ ಗಂಟೆ ಇಲ್ಲ ಕಂಠ ಅಂದ.
ಅಲ್ಲ, ಇಲ್ಲಿಗೆ ಎಂಡ್ ಮಾಡ್ತೀನಿ, ಮುಂದಿನ ಸಿಗೋಣ. ಅದುವರೆಗೂ ಬಾಯ್ ಬಾಯ್ ಫ್ರೆಂಡ್ಸ್.
ಹೈದ್ರಾಲಿ.